ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ದ್ರೋಣ ಪರ್ವದಲ್ಲಿ ಶ್ರೀಕೃಷ್ಣನು ಅರ್ಜುನನಿಗೆ ಜಯದ್ರಥನನ್ನು ರಕ್ಷಿಸುವ ವಿಷಯದಲ್ಲಿ ದ್ರೋಣಾದಿಗಳು ಮಾಡಿದ ಪ್ರತಿಜ್ಞೆಯನ್ನು ತಿಳಿಸಿದುದು ಎಂಬ 75ನೆಯ ಅಧ್ಯಾಯಕ್ಕೆ ಸ್ವಾಗತ. ಸಂಜಯನು ಧೃತರಾಷ್ಟ್ರನನ್ನು ಕುರಿತು, ಮಹಾರಾಜ, ಅರ್ಜುನನು ಸೈಂಧವ ವಧವನ್ನು ಪ್ರತಿಜ್ಞೆ ಮಾಡಿದ ಮೇಲೆ ಕೂಡಲೇ ಶ್ರೀಕೃಷ್ಣನು ಆತನನ್ನು ಕುರಿತು, ಅರ್ಜುನ, ಏನು ಕೆಲಸವನ್ನು ಮಾಡಿದೆ? ನೀನು ನಿನ್ನ ಸಹೋದರರ ಮಾತನ್ನು ಕೇಳಿ ಅವರ ಅಭಿಪ್ರಾಯದಂತೆ ಸೈಂಧವನನ್ನು ಕೊಂದು ಬಿಡುವುದಾಗಿ ಪ್ರತಿಜ್ಞೆ ಮಾಡಿದೆ. ಇದು ದೂರಾಲೋಚನೆಯಿಲ್ಲದೆ ಮಾಡಿದ ನಿನ್ನ ಆತುರದ ಕಾರ್ಯವು. ನನ್ನೊಡನೆ ಆಲೋಚಿಸದೆಯೇ ಈ ದೊಡ್ಡ ಭಾರವನ್ನು ಹೊರುವುದಾಗಿ ನೀನು ಹೇಳಿಬಿಟ್ಟೆಯಲ್ಲ. ಈಗ ನಿನ್ನೊಡನೆ ನಾವೂ ಕೂಡ ಲೋಕಕ್ಕೆ ಹಾಸ್ಯಾಸ್ಪದರಾಗುವ ಸಂಭವವು ಒದಗಿತು. ನಾವು ಆ ದುರ್ಯೋಧನನ ಶಿಬಿರಕ್ಕೆ ಕಳುಹಿಸಿದ್ದ ಗೂಢಚಾರರು ಈಗಲೇ ಬಂದು ಅಲ್ಲಿ ನಡೆದ ವಿಶೇಷವನ್ನು ಹೇಳುತ್ತಿರುವರು, ಕೇಳು. ನೀನು ಸೈಂಧವನನ್ನು ಕೊಲ್ಲುವುದಾಗಿ ಪ್ರತಿಜ್ಞೆ ಮಾಡಿದೊಡನೆ ಇಲ್ಲಿ ನಮ್ಮ ಸೈನಿಕರ ಸಿಂಹನಾದಗಳು, ವಾದ್ಯಘೋಷಗಳು ಪ್ರಬಲವಾಗಿ ಆ ಕೌರವರ ಕಿವಿಗೆ ಬಿದ್ದಿತು. ಇದರಿಂದ ಧೃತರಾಷ್ಟ್ರ ಪುತ್ರರು ಆ ಸೈಂಧವನು ಹೆದರಿ ಪಾಂಡವರ ಈ ಉತ್ಸಾಹ ಘೋಷಕ್ಕೆ ಏನೋ ಕಾರಣವಿರಬೇಕೆಂದು ತಮ್ಮೊಳಗೆ ತಾವೇ ಊಹಿಸಿದರು. ಪಾಂಡವರ ಕಡೆಯಿಂದ ಇಷ್ಟೊಂದು ವಾದ್ಯಘೋಷಗಳು, ರಥಘೋಷಗಳು ಪ್ರಬಲವಾಗಿ ಕೇಳಿಬರುತ್ತಿರುವುದರಿಂದ ಅರ್ಜುನನು ಅಭಿಮನ್ಯುವಿನ ವಧವನ್ನು ಕೇಳಿ ಕೋಪದಿಂದ ಈ ರಾತ್ರಿಯೇ ನಮ್ಮನ್ನೆಲ್ಲ ಕೊಲೆ ಮಾಡುವುದಕ್ಕಾಗಿ ಬರುವಂತಿದೆ ಎಂದು ತಮ್ಮೊಳಗೆ ನಿಶ್ಚಯಿಸಿಕೊಂಡರು. ಅದಕ್ಕೆ ತಕ್ಕಂತೆ ನೀನು ಸೈಂಧವನನ್ನು ಕೊಲ್ಲುವುದಾಗಿ ಪ್ರತಿಜ್ಞೆ ಮಾಡಿದ ಅಂಶವು ಚಾರರ ಮೂಲಕವಾಗಿ ಅವರಿಗೂ ತಿಳಿದು ಬಂದಿತು. ಇದರಿಂದ ಸಿಂಹವನ್ನು ಕಂಡ ಕ್ಷುದ್ರ ಮೃಗಗಳಂತೆ ದುರ್ಯೋಧನನ ಕಡೆಯವರೆಲ್ಲರೂ ಧೈರ್ಯಗೆಟ್ಟು ಕಳವಳಿಸುತ್ತಿರುವರು. ಅದರಲ್ಲಿಯೂ ವಿಶೇಷವಾಗಿ ಜಯದ್ರಥನಿಗೆ ಮಹತ್ತಾದ ಭೀತಿಯು ಚಿಂತೆಯು ಹುಟ್ಟಿದುದರಿಂದ ಅವನು ದುರ್ಯೋಧನನ ಬಳಿಗೆ ಹೊರಟು ಬಂದು ತನ್ನ ಕ್ಷೇಮಕ್ಕಾಗಿ ಅನೇಕ ರಾಜರ ಮುಂದೆ ದುರ್ಯೋಧನನನ್ನು ಕುರಿತು ಹೀಗೆಂದನು. ಓ ರಾಜ, ತನ್ನ ಮಗನನ್ನು ನಾನು ಕೊಂದೆನು ಎಂಬುದಕ್ಕಾಗಿ ಅರ್ಜುನನು ನಾಳೆಯೇ ಈ ಕಡೆಗೆ ದಂಡೆತ್ತಿ ಬರುವನಂತೆ. ಅವನು ನನ್ನನ್ನು ಕೊಲ್ಲುವುದಾಗಿ ಎಲ್ಲ ಸೈನ್ಯಗಳ ಮುಂದೆ ಪ್ರತಿಜ್ಞೆ ಮಾಡಿರುವನಂತೆ. ಆ ಸವ್ಯಸಾಚಿಯ ಪ್ರತಿಜ್ಞೆಯನ್ನು ತಪ್ಪಿಸುವುದಕ್ಕೆ ದೇವ ಗಂಧರ್ವ ದಾನವ ರಾಕ್ಷಸ ಪನ್ನಗರಲ್ಲಿ ಯಾರಿಂದಲೂ ಸಾಧ್ಯವಿಲ್ಲ. ಆದುದರಿಂದ ಕೌರವರಾಜ, ನಾಳಿನ ಯುದ್ಧದಲ್ಲಿ ನೀವೆಲ್ಲರೂ ಸೇರಿ ನನ್ನನ್ನು ರಕ್ಷಿಸಿಕೊಳ್ಳಬೇಕಾಗಿದೆ. ಆ ಧನಂಜಯನು ನಿಮ್ಮ ತಲೆಯನ್ನೆಲ್ಲ ಮೆಟ್ಟಿ ತನಗೆ ಲಕ್ಷ್ಯವಾದ ನನ್ನನ್ನು ಹೊಡೆಯಲು ಬರುವನು. ಅದಕ್ಕೆ ಅವಕಾಶ ಕೊಡದೆ ಈಗಲೇ ಯೋಗ್ಯವಾದ ಪ್ರತೀಕಾರವನ್ನು ನಡೆಸಿರಿ. ಹಾಗಿಲ್ಲದೆ ನನ್ನನ್ನು ರಕ್ಷಿಸುವುದು ನಿಮಗೆ ಅಸಾಧ್ಯವಾದರೆ, ಓ ರಾಜ, ನನಗೆ ಅನುಮತಿಯನ್ನು ಕೊಡು. ನಾನು ಈಗಲೇ ರಣರಂಗವನ್ನು ಬಿಟ್ಟು ನನ್ನ ಮನೆಯನ್ನು ಸೇರಿ ಹೇಗಾದರೂ ತಲೆ ತಪ್ಪಿಸಿಕೊಳ್ಳುವೆನು ಎಂದನು.
ಸೈಂಧವನ ಈ ಮಾತನ್ನು ಕೇಳಿ ದುರ್ಯೋಧನನು ಯಾವ ಮಾತನ್ನು ಆಡಲಾರದೆ ಉತ್ಸಾಹಹೀನನಾಗಿ ತಲೆಯನ್ನು ತಗ್ಗಿಸಿಕೊಂಡು ಸುಮ್ಮನೆ ಆಲೋಚಿಸುತ್ತಿದ್ದನು. ಆಗ ಸೈಂಧವನು ಅವನ ಸ್ಥಿತಿಯನ್ನು ನೋಡಿ ತನಗೆ ಹಿತವಾಗಿಯೂ ಮೃದುವಾಗಿಯೂ ಇರುವ ಮಾತಿನಿಂದ ಹೀಗೆಂದನು: ದುರ್ಯೋಧನ, ನಿನ್ನ ಕಡೆಯವರಲ್ಲಿ ಅರ್ಜುನನ ಅಸ್ತ್ರಗಳನ್ನು ಪ್ರತ್ಯಸ್ತ್ರ ಬಲದಿಂದ ನಿಗ್ರಹಿಸತಕ್ಕ ವೀರ್ಯವುಳ್ಳ ಧನುರ್ಧಾರಿಯೊಬ್ಬನೂ ಇರುವಂತೆ ಕಾಣುವುದಿಲ್ಲ. ಶ್ರೀಕೃಷ್ಣನ ಸಹಾಯವನ್ನು ಪಡೆದು ಅಸಾಧಾರಣವಾದ ಗಾಂಡೀವವನ್ನು ಕೈಯಲ್ಲಿ ಹಿಡಿದಿರತಕ್ಕ ಆ ಅರ್ಜುನನನ್ನು ನಿಲ್ಲಿಸಿ ಎದುರಿಸಿ ನಿಲ್ಲಲು ಸಾಕ್ಷಾತ್ ದೇವೇಂದ್ರನು ಶಕ್ತನಲ್ಲ. ಹಿಂದೆ ಹಿಮಾಲಯದಲ್ಲಿ ಈ ಅರ್ಜುನನು ಬರೀ ಪದಾತಿಯಾಗಿಯೇ ಇದ್ದುಕೊಂಡು ಲೋಕಪ್ರಭುವಾದ ಮಹೇಶ್ವರನೊಡನೆ ಹೋರಾಡಿದುದಾಗಿ ಕೇಳಿರುವೆವು. ಅಲ್ಲದೆ ಆ ಧನಂಜಯನು ಇಂದ್ರನಿಂದ ಪ್ರೇರಿತನಾಗಿ ಹಿರಣ್ಯಪುರದಲ್ಲಿದ್ದ ಸಾವಿರಾರು ಮಂದಿ ದಾನವರನ್ನು ತಾನು ಏಕರಥನಾಗಿಯೇ ಕೊಂದು ಬಂದನು. ಶ್ರೀಕೃಷ್ಣನ ಸಹಾಯವುಳ್ಳ ಆ ಅರ್ಜುನನು ದೇವತೆಗಳೊಡಗೂಡಿದ ತ್ರೈಲೋಕ್ಯವನ್ನಾದರೂ ನಾಶ ಮಾಡಬಲ್ಲವನೆಂದು ನನಗೆ ತೋರುವುದು. ಆದುದರಿಂದ ದುರ್ಯೋಧನ, ಈಗಲೇ ನನಗೆ ಓಡಿ ಹೋಗುವುದಕ್ಕೆ ಅನುಮತಿಯನ್ನು ಕೊಡು. ಹಾಗಿಲ್ಲವೇ ದ್ರೋಣ ಅಶ್ವತ್ಥಾಮರ ಬಲದಿಂದ ನೀನು ನನ್ನನ್ನು ಆ ಅರ್ಜುನನ ಕೈಯಿಂದ ರಕ್ಷಿಸುವಂತೆ ಅಭಯವನ್ನು ಕೊಡು ಎಂದನು. ಈ ಮಾತನ್ನು ಕೇಳಿ ದುರ್ಯೋಧನನು ತಾನೇ ಆಚಾರ್ಯರ ಬಳಿಗೆ ಹೋಗಿ ಪ್ರಾರ್ಥಿಸಿಕೊಂಡನು. ಅದರ ಮೇಲೆ ಆಚಾರ್ಯನು ಈಗ ಅನೇಕ ಮಹಾರಥಿಕರನ್ನು ಸೈಂಧವನ ರಕ್ಷಣೆಗಾಗಿ ಸಿದ್ಧಪಡಿಸಿರುವನು. ಕರ್ಣನು, ಭೂರಿಶ್ರವಸ್ಸು, ಅಶ್ವತ್ಥಾಮನು, ಕೃಪನು, ಶಲ್ಯನು, ವೃಷಸೇನನು ಈ 6 ಮಂದಿ ಮಹಾರಥರು ಇದಕ್ಕೆ ಮುಂದಾಗಿ ನಿಂತಿರುವರು. ದ್ರೋಣನು ಚಕ್ರವ್ಯೂಹವನ್ನು ರಚಿಸಿ ಅದನ್ನು ಮುಂದಿಟ್ಟು ಹಿಂಭಾಗದಲ್ಲಿ ಪದ್ಮವ್ಯೂಹವನ್ನು ರಚಿಸಿರುವನು. ಆ ಪದ್ಮವ್ಯೂಹದ ಕರ್ಣಿಕೆಯ ಸ್ಥಾನದಲ್ಲಿ ಸೂಚಿಮುಖವೆಂಬ ಬೇರೊಂದು ವ್ಯೂಹವನ್ನು ಮಾಡಿ ಅದರ ಪಕ್ಕದಲ್ಲಿ ಜಯದ್ರಥನನ್ನು ಇಟ್ಟಿರುವನು. ಅನೇಕ ವೀರರು ಅವನ ರಕ್ಷಣೆಯಲ್ಲಿ ಜಾಗರೂಕರಾಗಿ ಎಚ್ಚರದಿಂದಿರುವರು. ಧನುಸ್ಸಿನಲ್ಲಿ, ಶಸ್ತ್ರಾಸ್ತ್ರಗಳಲ್ಲಿ, ವೀರ್ಯದಲ್ಲಿ ಸಹಜವಾದ ಬಲದಿಂದ ಹೆಸರುಗೊಂಡ ಮೇಲೆ ಹೇಳಿದ 6 ಮಂದಿ ಮಹಾರಥರು ಆ ಸೈಂಧವನನ್ನು ಹೇಗಾದರೂ ರಕ್ಷಿಸಿಕೊಳ್ಳಬೇಕೆಂದು ಸಂಕಲ್ಪಿಸಿರುವರು. ಅರ್ಜುನ, ಇವರನ್ನೆಲ್ಲ ನೀನು ಜಯಿಸುವ ಮೊದಲು ಆ ಜಯದ್ರಥನನ್ನು ಹಿಡಿಯುವುದು ಹೇಗೂ ಸಾಧ್ಯವಿಲ್ಲ. ಅವರಲ್ಲಿ ಒಬ್ಬೊಬ್ಬರ ಮತ್ತು ಆ 6 ಮಂದಿಯ ವೀರ್ಯವನ್ನು ನೀನು ಪರಿಶೀಲಿಸಿ ನೋಡು. ಅವರೆಲ್ಲರೂ ಒಂದಾಗಿ ಸೇರಿರುವಾಗ ಹೇಗೂ ಅವರನ್ನು ಜಯಿಸುವುದು ನಿನಗೆ ಸುಲಭ ಸಾಧ್ಯವಲ್ಲ. ನಿನ್ನ ಹಿತಕ್ಕಾಗಿ ನಾನು ಬಾರಿ ಬಾರಿಗೂ ಹೇಳುವೆನು. ನಿನಗೆ ಕಾರ್ಯವು ನೆರವೇರಬೇಕಾದರೆ ಮಂತ್ರಜ್ಞರಾದ ಸಚಿವರೊಡನೆಯೂ ನಿನ್ನ ಮಿತ್ರರೊಡನೆಯೂ ಕಲೆತು ಚೆನ್ನಾಗಿ ಆಲೋಚಿಸು ಎಂದನು. ಇದು 75ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.